Audio Jungle.
TEJ PRABHU NEWSಗೆ ಸ್ವಾಗತ. ಶ್ರೀ ಬಾಳಪ್ಪ ಕುಂಬಾರ್ ಕರಸ್ಗಾ ಇವರು 24 ವರ್ಷ ಸೇವೆ ಸಲ್ಲಿಸಿ ಎಸಿಬಿ ನಾಯಬ್ ಸುಬೇದಾರರಾಗಿ 45 ಕೆವಲೇರ್ ಆರ್ಮ್ಡ್ ರೆಜಿಮೆಂಟಲ್ದಿಂದ ಸುದೀರ್ಘವಾಗಿ 24 ವರ್ಷ ಸೇವೆ ಸಲ್ಲಿಸಿ ದಿನಾಂಕ 5/9/2025ರಂದು ಸೇವಾನಿವೃತ್ತಿ ಹೊಂದಿದ್ದಾರೆ. ತಂದೆ ಮುರುಗಪ್ಪ ಭೀಮಪ್ಪ ಕುಂಬಾರ್, ತಾಯಿ ಬಾಳಾಬಾಯಿ ಮುರುಗಪ್ಪ ಕುಂಬಾರ್, ಧರ್ಮಪತ್ನಿ ಸಾವಿತ್ರಿ ಬಾಳಪ್ಪ ಕುಂಬಾರ್, ಹಿರಿಯ ಮಗ ಪ್ರಥಮ ಬಾಳಪ್ಪ ಕುಂಬಾರ್, ಮಗಳು ಪ್ರಣೀತಾ ಬಾಳಪ್ಪ ಕುಂಬಾರ್, ವೈನಿ ರೇಖಾ ವಿರೂಪಾಕ್ಷ ಕುಂಬಾರ್, ಸಹೋದರನ ಮಗ ಸ್ವರೂಪ್ ವಿರೂಪಾಕ್ಷ ಕುಂಬಾರ್, ಸಹೋದರನ ಮಗಳು ಸೃಷ್ಟಿ ವಿರೂಪಾಕ್ಷ ಕುಂಬಾರ್, ಮಾವಣ್ಣವರು ಶಿವಾಜಿ ಮಲ್ಲಪ್ಪ ಕುಂಬಾರ್, ಮಲ್ಲಿಕಾರ್ಜುನ ಕುಂಬಾರ್. ಮೊದಲು ಭರ್ತಿಯಾದ 6/8/2001ರಂದು ಸೇವೆ ಸಲ್ಲಿಸಿ ಸುದೀರ್ಘವಾಗಿ ಘನ ಸೇವೆ ಸಲ್ಲಿಸಿ ದಕ್ಷತೆಯಿಂದ ಸೇವೆಯನ್ನು ಮಾಡಿ ಅವರು ದೇಶಾದ್ಯಂತ ಜಮ್ಮು ಕಾಶ್ಮೀರ, ರಾಜಸ್ಥಾನ್, ಪಂಜಾಬ್, ಉತ್ತರ ಪ್ರದೇಶ್, ದೆಹಲಿ, ಹರಿಯಾಣ ಅನೇಕ ಕಡೆ ಸುದೀರ್ಘವಾಗಿ ಸೇವೆ ಸಲ್ಲಿಸಿ ನಿವೃತ್ತ ಹೊಂದಿ ಇಂದು ಸ್ವಗ್ರಾಮವಾದ ಕರಸ್ಗಾಕ್ಕೆ ಆಗಮಿಸಿದ್ದರು. ಅವರಿಗೆ ಅತಿ ಭವ್ಯದಿಂದ ಮೆರವಣಿಗೆಯೊಂದಿಗೆ ಸ್ವಾಗತಿಸಿ ಮಠದ ಹಾಲ್ನಲ್ಲಿ ಉಳಡಿ ಖಾನಾಪುರದ ಶ್ರೀಗಳ ಅಮೃತಹಸ್ತದಿಂದ ಅವರಿಗೆ ಸತ್ಕರಿಸಿ ಗ್ರಾಮಸ್ಥರು, ಅಭಿಮಾನಿಗಳು, ಗೆಳೆಯರ ಬಳಗದವರು ಎಲ್ಲರೂ ಅವರಿಗೆ ಸತ್ಕರಿಸಿ ಸ್ವಾಗತಿಸಿ ಗೌರವಿಸಿದರು. TEJ PRABHU NEWS, Karajga.
ಜೈ ಭಾರತ್ ಮಾತೆ. ನಾನು ಬಾಳಪ್ಪಾ ಮುರಗಪ್ಪಾ ಕುಂಬಾರ್, 24 ವರ್ಷ ಸೇವೆಯನ್ನು ಸಲ್ಲಿಸಿ ಆರ್ಮರ್ಡ್ ರೆಜಿಮೆಂಟ್ 45 ಕ್ಯಾವಲ್ರಿಯಿಂದ ರಿಟೈರ್ಮೆಂಟ್ ಆಗಿದ್ದೇನೆ. ನನ್ನ ನಿವೃತ್ತಿ ಹೊಂದಿದ ಒಂದು ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ನಿವೃತ್ತಿ ಕಾರ್ಯಕ್ರಮ ಅಂಗವಾಗಿ ನಿಡಸೋಸಿ ಸ್ವಾಮಿಗಳು, ಅಲ್ಲಿಂದ ಖಾನಾಪುರ ಹಿರೇಮಠದ ಸ್ವಾಮಿಗಳು ಉಪಸ್ಥಿತರಿದ್ದರು. ಹಾಗೆ ಊರಿನ ಗಣ್ಯಮಾನ್ಯ ವ್ಯಕ್ತಿಗಳು ಎಲ್ಲ ನನ್ನ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಚೆನ್ನಾಗಿ ಒಂದು ನನಗೆ ಗೌರವಪೂರ್ಣವಾಗಿ ಚೆನ್ನಾಗಿ ಒಂದು ಸತ್ಕಾರ ಸಮಾರಂಭವನ್ನು ನಿಯೋಜಿಸಲಾಗಿದೆ. ಅದರಿಂದ ನಾನು ತುಂಬ ಅವರನ್ನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಾನು 2001 ಆಗಸ್ಟ್ 6ನೇ ತಾರೀಕಿಗೆ ದೇಶ ಸೇವೆಯಲ್ಲಿ ಒಂದು ನಿಮಿಷ. ನಾನು ಆಗಸ್ಟ್ 2001 1ನೇ ಇಸ್ವಿಯಲ್ಲಿ ಆರ್ಮಿಯಲ್ಲಿ ಭರ್ತಿಯಾಗಿದ್ದು, ಆಮೇಲೆ ಅಲ್ಲಿಂದ ಟ್ರೈನಿಂಗ್ ಮುಗಿಸ್ಕೊಂಡು ಜಮ್ಮು ಕಾಶ್ಮೀರಲ್ಲಿ ಪೋಸ್ಟಿಂಗ್ ಆಗಿ, ತದನಂತರ ಅಲ್ಲಿಂದ ಪಂಜಾಬ್, ಹರಿಯಾಣ, ಗುಜರಾತ್, ಡೆಲ್ಲಿ, ಉತ್ತರ ಪ್ರದೇಶ್ ಈ ಕ್ಷೇತ್ರಗಳಲ್ಲಿ ಚೆನ್ನಾಗಿ ಒಂದು ಕಾರ್ಯವನ್ನು ನಿರ್ವಹಿಸಿ ಸ್ವಗ್ರಾಮಕ್ಕೆ ಸರ್ವಿಸ್ ಮುಗಿಸ್ಕೊಂಡು ಚೆನ್ನಾಗಿ ನಾನು ಬಂದಿರುತ್ತೇನೆ. ಅಲ್ಲಿ ಒಂದು ಕಾರ್ಯಕ್ರಮವನ್ನು ನಿಯೋಜಿಸಿದ ಎಲ್ಲ ಹಿರಿಯರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿ, ಮತ್ತು ಈ ದೇಶಕ್ಕಾಗಿ ಈ ಯುವ ಪೀಳಿಗೆ ಚೆನ್ನಾಗಿ ಒಂದು ದೇಶ ಸೇವೆಯನ್ನು ಮಾಡಲಿಕ್ಕೆ ಮುಂದಾಗಬೇಕು. ಎಲ್ಲರೂ ಈ ಒಂದು ಸೇನೆಯಲ್ಲಿ ಭರ್ತಿಯಾಗಲಿಕ್ಕೆ ಮುಂಕು ಅಂಥೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ನಾನು ಬಾಳಪ್ಪಾ ಮುರಗಪ್ಪಾ ಕುಂಬಾರ್, 24 ವರ್ಷ ಆರ್ಮರ್ಡ್ ರೆಜಿಮೆಂಟಲ್ಲಿ, 45 ಕೆವಲರಿ ಆರ್ಮರ್ಡ್ ರೆಜಿಮೆಂಟಲ್ಲಿ ನಾನು ಸುದೀರ್ಘ ಸೇವೆಯನ್ನು ಸಲ್ಲಿಸಿ ಸ್ವಗ್ರಾಮಕ್ಕೆ ತೆರಳಿದ್ದೇನೆ. ಈ ಅಂಗವಾಗಿ ಊರಿನ ಗಣ್ಯಮಾನ್ಯ ವ್ಯಕ್ತಿಗಳು ನನಗೆ.